Hello, good morning, welcome back to the channel Krupa Malnad. ನಾನು ಕೃಪಾ. ನಮ್ಮ ಸಿಂಬ ನಾನು ಬೈದಿದ್ದೆಲ್ಲ ಕೆಳಗೆ ಮಲಗಿದ್ದ. ಈಗ ನಾನು ಒಳಗೆ ಹೆಂಗೆ ಹೋಗಿದ್ದೀನೋ ಅಲ್ಲಿ ಬಂದು ಮಲಗಿದ್ದಾನೆ. ಮತ್ತು ಮ್ಯಾಟ್ ಹಾಕಿಲ್ಲ ನಾನು, ಅಂದ್ರೂ ಮೇಲೆ ಬಂದು ಮಲಗಿದ್ದಾನೆ. ಇವತ್ತು ತಿಂಡಿ ಬಂದು ಪೂರಿ ಮಾಡೋಣ ಅಂತ ಇದ್ದೀನಿ. ನಾನು ನಿನ್ನೆ ಅವರೆ ಅವರೆಕಾಳು ತಂದಿದ್ದರು, ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಫ್ರಿಜ್ಜಿಗೂ ಹಾಕಿಲ್ಲ, ಆದರೆ ಸ್ವಲ್ಪ ರಾತ್ರಿ ಆಯಿತು ಬಿಡಿಸೋಷ್ಟೊತ್ತಿಗೆ, ಫ್ರಿಜ್ಜಿಗೆ ಹಾಕಲಿಲ್ಲ ನಾನು. ಇವತ್ತು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಬಿಟ್ಟು ಉಳಿದಿರೋದನ್ನು ಫ್ರಿಜ್ಜಿಗೆ ಹಾಕೋಣ ಅಂತ. ನಾನು ಅವರೆಕಾಳು ಬಿಡಿಸಿದ್ದೀನಲ್ವ, ಆಮೇಲೆ ಸ್ವಲ್ಪ ಅಲಸಂದೆ ಕಾಳು ಕೂಡ ನೆನೆಸಿಟ್ಟು ಹೋಗಿದ್ದೀನಿ ಪೂರಿ ಮಾಡೋಣ ಅಂತ ಹೇಳಿ. ನನಗೆ ಬೆಳಗ್ಗೆ ಎಚ್ಚರ ಆಯಿತಾ, ಇವತ್ತು ಲೇಟ್ ಎದ್ದಿದ್ದು, ಆರು ಕಾಲಾಗಿತ್ತು ಎದ್ದಾಗ. ಎಚ್ಚರ ಆಯಿತಾ, ಯೋಚನೆ ಮಾಡ್ತಾ ಮಲಗಿದ್ದೀನಿ, ಏನು ತಿಂಡಿ ಮಾಡೋದು ಏನು ಅಂತ ಹೇಳಿ. ಆಮೇಲೆ ನಾನು ಆಮ್ ನಮ್ಮನೆಯವರಿಗೆ ಕೇಳ್ತಾ ಇದ್ದೀನಿ ಏನು ತಿಂಡಿ, ಪೂರಿ ಅಂದರು. ಆಮೇಲೆ ನನಗೆ ಅಯ್ಯೋ ದೇವ್ರೇ, ನೆನ್ನೆ ಎಲ್ಲ ರೆಡಿ ಮಾಡಿದ್ದೀನಿ, ನನಗೆ ಮರ್ತೋದಂಗೆ ಆಗಿದೆ ಅಂತ. ಸ್ವಲ್ಪ ಗೋಬಿ ಇತ್ತು, ಅದು ಯಾಕೋ ಹಾಳಾದಂಗೆ ಆಗಕ್ಕಾಗಿತ್ತು, ಅದಕ್ಕೆ ಅದನ್ನು ಹಾಕ್ಬಿಟ್ಟು ಒಂಚೂರು ಪೂರಿ ಮತ್ತು ಸಾಗು ಮಾಡ್ತೀನಿ. ಶುಂಠಿ ಇಲ್ಲ, ನಮ್ಮ ಮನೇಲಿರೋ ಶುಂಠಿ ಪೂರ್ತಿ ಒಣಗೋಗಿದ್ದಾವೆ. ನಾನು ಈ ಸಲ ಶುಂಠಿನೂ ಹಾಕಲೂ ಇಲ್ಲ, ಇಲ್ಲಾಂದರೆ ನಾನು ಚೀಲ ಇಲ್ಲ ಪಾಟಲ್ಲಿ ಶುಂಠಿ ಹಾಕ್ಕೊತೀನಿ, ಯಾವಾಗ ಬೇಕೋ ಆವಾಗ ಅದರಿಂದ ತಗೊಂಡು ಬರ್ತೀನಿ. ಅಲ್ಲೊಂದಷ್ಟಿದೆ ಕಾಂಪೌಂಡ್ ಹತ್ರ, ಈಗ ಅದನ್ನೇ ಕೀಳಬೇಕು. ಇದೇ ನಮ್ಮನೇಲೂ ಒಣಗೋಗಿದೆ ಅದು. ಶುಂಠಿನ ಫ್ರಿಜ್ಜಲ್ಲಿ ಇಡಬಾರ್ದಂತೆ. ಶುಂಠಿ, ಸೌತೆಕಾಯಿ, ಆಮೇಲೆ ಬದನೆಕಾಯಿ, ಟೊಮೆಟೊ, ಇದು ನಾಲ್ಕು ಇಡಬಾರ್ದು ಅಂತಾರೆ. ಮತ್ತು ಯಾವ್ಯಾವ ತರಕಾರಿ ಇಡಬಾರ್ದು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಸೌತೆಕಾಯಿ ಇಡ್ತಿದ್ದೆ, ನಮ್ಮನೆಯವ್ರು ಬೈತಾ ಇದ್ದಾರೆ ಸೌತೆಕಾಯಿ ಇಡಬಾರ್ದಂತೆ ಅಂತ ಹೇಳಿದ್ರು. ಹಾಗಾಗಿ ಈಗ ಸೌತೆಕಾಯಿ ಇಡೋದು ಬಿಟ್ಟಿದ್ದೀನಿ. ಅದು ಇಡೋದು ಬಿಟ್ಟಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ, ಯಾಕಂದರೆ ತಿಂದು ಖಾಲಿ ಮಾಡ್ತೀನಿ. ಕೆಲವೊಂದು ಸಲ ನಂಗೆ ಇಟ್ಟಿದ್ದು ನೆನಪೇ ಇರಲ್ಲ, ಅಲ್ಲೇ ಹಾಳು ಕೂಡ ಆಗಿರುತ್ತೆ. ನಮ್ಮನೆಯವರು ಊರಿಗೆ ಹೋಗಿದ್ದಾರೆ ಇವತ್ತು. ನಮ್ಮನೆಯವ್ರು ಶಿವಮೊಗ್ಗ ಹೋಗಬೇಕು ಅಂತಿದ್ರು, ನನ್ನೂ ಕರೀತಾ ಇದ್ರು. ನಾನು ಚಿನ್ನಿ ಅವತ್ತು ಬಂದಾಗ ಒಂದು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ವಲ್ಲ, ಅದು ಇವತ್ತು ರೆಡಿ ಆಗಿದೆ, ನೆನ್ನೆ ರೆಡಿ ಆಗಿದೆ, ಇವತ್ತು ಬನ್ನಿ ಅಂತ ಹೇಳಿದರು. ನಾನೇ ಇವತ್ತು ಹೋಗಿ ಇಸ್ಕೊಬರೋದು ಅಂತಲೂ ಆಗಿತ್ತು. ಹತ್ತು ಗಂಟೆ ಹಂಗೆ ಹೋದರೆ ಅವ್ರು ಹನ್ನೊಂದುವರೆಗೆ ಓಪನ್ ಮಾಡ್ತಾರಂತೆ.
ಹೋಗಿ ಇಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮನೆಯವರೇ ಹೋಗ್ತೀನಿ ಅಂದರು, ನೀನು ಬರ್ತೀಯಾ ಅಂತ ಕೇಳಿದ್ರು. ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ, ಗೊತ್ತಿಲ್ಲ. ನಮ್ಮನೆಯವ್ರು ಹೋದರೆ ನಂಗೆ ಹೋಗೋಕ್ಕೆ ನಂಗೆ ಇಷ್ಟ ಆಗಲ್ಲ. ಆದರೆ ಒಂದೇನೆಂದರೆ ಮತ್ತು ಬ್ಲೌಸ್ ಹೊಲಿಯೋದು ಕೊಡೋದಿತ್ತು ನನಗೆ, ಅದನ್ನು ಕೊಟ್ಟತ್ಲ ಹೊಲಿಯೋಕ್ಕೆ ಇಸ್ಕೊಂಡು ಬರೋಣ ಅಂತಲೂ ಅಂದ್ಕೊಂಡೆ. ಗೊತ್ತಿಲ್ಲ, ಇನ್ನೂ ಕನ್ಫ್ಯೂಷನಲ್ಲಿದ್ದೀನಿ ಏನಾಗುತ್ತೆ ಅಂತ. ನಂಗೆ ಅನ್ಸುತ್ತೆ ಒಂದೊಂದ್ಸಲ ನಾನು ಎಷ್ಟು ಮರುವು ಬಂದ್ಬಿಟ್ಟಿದೆಯಲ್ಲಪ್ಪ ನನಗೆ ಅಂತ. ರಾತ್ರಿ ಎಲ್ಲ ಕಾಳು ನೆನೆ ಹಾಕಿದ್ದೇನೋ ನೆನಪು ಹಾಕಿದ್ದೀನಿ, ಬೆಳಗ್ಗೆ ಎದ್ದು ಅಯ್ಯೋ ಇವತ್ತು ಎದ್ದಿದ್ದು ಲೇಟ್ ಆಗಿತ್ತಲ್ಲ, ಎದ್ದಿದ್ದು ಲೇಟ್ ಆದ ದಿನ ಅನಿಸುತ್ತೆ, ಅಯ್ಯೋ ಇವತ್ತು ಉಪ್ಪಿಟ್ಟು ಮಾಡಿಬಿಡೋಣ ಅಂತ. ಅದನ್ನು ಬೇರೆ ನಮ್ಮನೇಲಿ ಉಪ್ಪಿಟ್ಟು ತಿಂತಿದ್ದಾರೆ, ಅವರೇ ಕಾಳು ಬೇರೆ ಇದೆಯಾ, ಹಾಗಾಗಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಹಂಗೆ ಅನ್ನೋದಕ್ಕೂ ನಂಗೆ ನಗು ಬಂತು ಆಮೇಲೆ, ಅಯ್ಯೋ ಎಷ್ಟು ಮರುವು ಬಂದಿದೆ ನನಗೆ ಅಂತ. ಇವತ್ತು ಮಳೆ ಇಲ್ಲಪ್ಪ ಯಾಕೋ. ಅಷ್ಟೇ, ಮತ್ತೇನಿಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ, ಇವತ್ತು ಯಾಕೋ ವ್ಲಾಗ್ ಮಾಡೋಕ್ಕೂ ಬೇಡ ಅನಿಸ್ತಾ ಇದೆ ನನಗೆ. ಲೇಟಾಗಿದ್ದರೆ ಒಂಥರ ಸೋಮಾರಿತನ ಬಂದುಬಿಡುತ್ತೆ. ವ್ಲಾ ಇದು ವ್ಲಾಗ್ ಮಾಡಬೇಕು ಅಂತಲೂ ಅನಿಸಲ್ಲ, ಅಂದರೆ ವೀಡಿಯೋ ಶೂಟ್ ಮಾಡಬೇಕು ಅಂತಲೂ ಅನಿಸಲ್ಲ. ಇವತ್ತು ಹಾಗೇನೆ ಟೈಮೇನು ಏಳು ಗಂಟೆ ಆಯ್ತೇನೋ, ಏನು ಕೆಲಸನೇ ಆಗಿಲ್ಲ. ಕಸ ಹೊಡ್ಕೊಂಡೆ, ಇಲ್ಲೂ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿದೆ, ಹಾಗೆ ಬಿಸಿ ನೀರು ಮಾಡ್ಕೊಂಡು ಕುಡಿದೆ. ಗೋಧಿ ಹಿಟ್ಟು ನೆನ್ಸೋಣ ಅಂತ ಹೋದೆ, ಆಮೇಲೆ ನೀರು ಕುಡ್ದಿರ ನೀರು ಕುಡ್ದಿಲ್ಲ ಅಂತ ಅನ್ನಿಸ್ತು. ಆಮೇಲೆ ಮತ್ತೆ ನೀರು ಕುಡಿತಾ ಇದ್ದೀನಿ. ಮನುಷ್ಯರು ಕುತ್ಕೊಂಡು ಕುತ್ಕೊಂತಾನೆ ನನ್ನ ಜೊತೆ ಕಟ್ಟೆ ಮೇಲೆ. ಸಿಂಬುನಿ ಎಲ್ಲೋಡಿಲೆ, ಓ ಸಿಂಬುನಿ ಬಾಯ್ ಬಂಗಾರಿ ಎಲ್ಲೋಡಿಲೆ. ಇವತ್ತು ಬಿಸ್ಕೆಟ್ ಇಲ್ಲ ಪಾಪ, ಅವ್ರ ಡ್ಯಾಡಿ ಅದೇ ಅಂತಿದ್ರೆ ನಿನ್ನೆಯಿಂದನೂ ಬಿಸ್ಕೆಟ್ ಇಲ್ಲ. ಬಿಸ್ಕೆಟ್ ಇದೆಯವ ಅಂತಾರೆ. ನಾನು ಬಿಸ್ಕೆಟೇ ತಿನ್ನಲ್ಲ, ನನ್ನ ಹತ್ರ ಇಲ್ಲಿಂದ ಬಿಸ್ಕೆಟ್ ಬಿಟ್ಟು ನಾನೇನು ಸಣ್ಣ ಕೂಸ ಏನೋ ಬಿಸ್ಕೆಟ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ ನನ್ನ ಬೆಳಗ್ಗೆ ಎದ್ದು. ಅವ್ರು ತಂದು ಕೊಟ್ಟರೆ ನಾನು ತಿನ್ಬೇಕು, ನಾನೆಲ್ಲಿ ಅಂಗಡಿಗೆ ಹೋಗಲಿ ತರೋದಕ್ಕೆ. ನಿಮ್ಮ ಡ್ಯಾಡಿ ಸಿಂಬು, ಓ ಸಿಂಬು, ನಾನೇ ಅವನ ಬಿಸ್ಕೆಟ್ನ ಕದ್ದು ತಿಂತೀನಿ ಒಂದೊಂದು ಸಲ. ಬೆಳಗ್ಗೆ ಒಂದೊಂದ್ಸಲ ಹಸಿವಾಗಕ್ಕಾಗುತ್ತಲ್ಲ, ಆವಾಗ ಒಂದೊಂದು ಬಿಸ್ಕೆಟ್ ತಿಂತಿದ್ದೆ, ಈಗ ನಿಲ್ಲಿಸಿದ್ದೀನಿ. ಅದೇನು ಗೊತ್ತಾ, ಅಭ್ಯಾಸ ಆಗ್ಬಿಟ್ರೆ ದಿನಾ ಟೀ ಮಾಡಿದ ತಕ್ಷಣ ಬಿಸ್ಕೆಟ್ ತಿನ್ನೋಣ ಅನ್ಸೋಕೆ ಶುರು ಆಗುತ್ತೆ. ಒಂದು ವಾರ ಕಂಟಿನ್ಯೂಸ್ ಆಗಿ ತಿಂದಿದ್ದೀನೇನೋ ನಾನು. ಆಮೇಲೆ ಬೆಳಗ್ಗೆ ಎದ್ದು ಮೈದಾ ಬೇರೆ ಇರುತ್ತಲ್ವ, ಅವನಿಗೆ ಥರ ನಾವು ಇದು ಮಾರಿಗೋಲ್ಡು ಫಸ್ಟು ಪಾರ್ಲೆಜಿ ಹಾಕ್ತಾಯಿದ್ವಿ, ನೀವೇ ಯಾರೋ ಕಮೆಂಟಲ್ಲಿ ಹೇಳಿದ್ರಿ ಅದರಲ್ಲಿ ತುಂಬ ಸ್ವೀಟ್ ಅಂಶ ಇರುತ್ತೆ ಹಾಕಬೇಡಿ ಅಂತೇಳಿ. ಆಮೇಲೆ ಮಾರಿಗೋಲ್ಡು ತರ್ತಾ ಇದ್ದಾರೆ, ಅದು ಚೆನ್ನಾಗಿರುತ್ತೆ ಗೊತ್ತಾ ಬಿಸ್ಕೆಟು, ಟೀ ಜೊತೆ ಅದ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ದಿನ ಒಂದೊಂದು ಬಿಸ್ಕೆಟ್ ತಿಂತಿದ್ದೆ, ಒಂದು ವಾರ ತಿಂದಿದ್ದೇನೆ ಏನೋ. ಬಿಡಬೇಕಿದ್ರೆ ಎಷ್ಟು ಕಷ್ಟ ಆಯಿತು ಗೊತ್ತಾ. ಏನಾದರೂ ಒಂದು ಅಭ್ಯಾಸ ಕಲ್ತ ಮೇಲೆ ಅದು ಬಿಡೋದು ಭಾಳ ಕಷ್ಟ. ದಿನ ಬೆಳಗ್ಗೆ ತಿಂತಾಯಿದ್ದೆ ಬಿಸ್ಕೆಟ್ನ. ಯಾರಾದರೂ ತಿಂತೀರಾ ನೀವು ಕಮೆಂಟಲ್ಲಿ ತಿಳಿಸಿ. ಎನ್ ಅದು ಏನಕ್ಕೋ ಆಗಿ ಶುರು ಮಾಡಿದೆ, ಹಶುವಾಗಿತ್ತು ಅಂತ ಏನೋ ಒಂದಿನನೇನೋ ಶುರು ಮಾಡಿದೆ, ಅದು ಒಂದು ದಿನ ಟೀ ಮಾಡಿದ ತಕ್ಷಣ ಅಭ್ಯಾಸ ಆಗ್ಬಿಟ್ಟಿತ್ತು. ಎರಡು ಒಂದೊಂದು ದಿನ ಎರಡೆರಡು ತಿಂತಿದ್ದೆ, ಒಂದೊಂದು ದಿನ ಒಂದೊಂದು ತಿಂತಿದ್ದೆ. ಆಹಾ, ನಮ್ಮ ಸಿಂಬಗಿನ್ನೂ ನಿದ್ದೆ ಹರಿದಿಲ್ಲ. ಈಗ ಮಲಗ್ತಾನೆ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಗೊರಕೆ ಹೊಡಿತಾನೆ.
ಬನ್ನಿ, ಇವತ್ತಿನ ವ್ಲಾಗ್ನ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಮಾಡೋಣ ಅಂತ ಮಾಡ ಮಾಡ್ತಾನೇ ಇದ್ದೀನಿ. ಎಷ್ಟು ಮಾಡ್ತೀನೋ ಏನು ಬಿಡ್ತೀನೋ ನನಗೂ ಗೊತ್ತಿಲ್ಲ. ಮತ್ತು ಇವ್ರು ಮಧ್ಯಾಹ್ನ ಎಲ್ಲರೂ ಸ ಶಿವಮೊಗ್ಗ ಹೋದರೆ ಅಡುಗೆ ಇರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ಪೂರಿನೇ ಸ್ವಲ್ಪ ಹಿಟ್ಟು ಜಾಸ್ತಿ ಕಲಸಿಟ್ಕೊಂಡ್ರೆ ಮಧ್ಯಾಹ್ನನೂ ಅದನ್ನೇ ಇದು ಮಾಡ್ಬೋದಲ್ವ ಅಂತಲೂ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಈಗ ನಮ್ಮನೆಯವ್ರದ್ದು ಫೋನ್ ಬರುತ್ತೆ, ಬಂದ ಮೇಲೆ ಎಲ್ಲ ಡಿಸೈಡ್ ಆಗುತ್ತೆ ಏನೇನು ಅಂತ ಹೇಳಿ. ನನಗೂ ಒಂದೊಂದ್ಸಲ ಅವ್ರು ಕರೆದಾಗ ಹೋಗೋಣ ಹೋಗೋಣ ಅನಿಸುತ್ತೆ. ನಂಗೆ ಶಿವಮೊಗ್ಗ ಹೋಗಿ ಬಂದ ತಕ್ಷಣ ಸುಸ್ತಾಗ್ಬಿಡ್ತೀನಿ ನಾನು. ಕೆಲಸ ಮಾಡಲಿ ಮಾಡದೇ ಇರಲಿ, ಆಮೇಲೆ ಏನಾದ್ರು ಫಂಕ್ಷನಿಗೆ ಹೋಗಿ ಬಂದರೂ ಹಾಗೆ ಸುಸ್ತಾಗ್ಬಿಡ್ತೀನಿ. ಹಾಗಾಗಿ ನಂಗೆ ಹೋಗೋಕೆ ಅಷ್ಟು ಇಷ್ಟ ಆಗಲ್ಲ. ಮನೇಲಿ ಇದ್ಕೊಂಡು ಒಂದು ಮಜ್ಜಿಗೆ ಅನ್ನ ಊಟ ಮಾಡಿ ನೆಮ್ಮದಿಯಾಗಿರ್ಬೋದು. ಎಲ್ಲಿಗಾದರೂ ಹೋಗೋದಂದರೆ ನಂಗೆ ಅಷ್ಟು ಕಷ್ಟ ಆಗೋದಿಲ್ಲ. ರಂಗೋಲಿ ಅಳಿಸಿದ್ರೆ ಐತಲ್ಲ ಇವತ್ತು ಕಾಲು ಮುರಿದು ಬಿಡ್ತೀನಿ. ಮಿಕ್ಕಿ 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 ನೋಡ್ತಾನೆ ಮತ್ತೆ. ಈಚೆಗೆ ಬಂದ ಅಂತ ಈಚೆಗೆ ಮಾಡ್ತೀನಿ, ಆಚೆಗೆ ಬಂದ ಅಂತ ಆಚೆಗೆ ಮಾಡ್ತಾಯಿದ್ದೀನಿ. ಬಾ, ಪೂರಿ ಉದ್ದು ಕೊಡ್ತಿ, ಪೂರಿಗೆ ಹಿಟ್ಟು ಕಲ್ಸ್ಕೊಡ್ತೀಯಾ? ಹ್ಞೂ, ಪೂರಿಗೆ ಹಿಟ್ಟು ಕಲ್ಸ್ಕೊಡ್ತೀಯಾ? ಆರಾಮ್ಸೆ ಜೀವನ ನಮ್ಮ ಸಿಂಬುದು ಅಲ್ಲ ಮಗ? ಹ್ಞೂ, ಅವನೇ ಒಳಗೆ ಬಂದಿದ್ದ ಇವತ್ತು, ಹಾಗಾಗೇನೆ ಮನೆಯೆಲ್ಲ ಗಲೀಜಾಗಿತ್ತು. ಒಂದ್ಸಲ ಒರೆಸ್ಕೊಂಡೆ ನಾನು ಕಸ ಹೊಡೆದ್ಬಿಟ್ಟು.
ಬೆಳಗ್ಗೆ ಎದ್ದು ಕಣ್ಣು ಬಿಟ್ಟ ತಕ್ಷಣ ಶುರುವಾಗದೆ ಇವತ್ತೇನು ಮಾಡಲಿ ಅಂತ ಹೇಳಿ ನಾನು ತುಂಬ ವ್ಲಾಗಲ್ಲಿ ಹೇಳಿದ್ದೀನಿ. ಇವತ್ತು ಹಾಗೇನೆ ನಾನೇನು ಎದ್ದೋಳೆ ಫಸ್ಟ್ ಕೇಳಿದ್ದೀನಿ, ಏನು ತಿಂಡಿ ಮಾಡೋದು ಅಂತ ಕೇಳಿದೆ. ಅದು ಎದ್ದಿದ್ದು ಬೇರೆ ಲೇಟ್ ಆಗಿತ್ತಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ನೆನಪಿತ್ತು, ನನಗೆ ನೆನಪಿರಲಿಲ್ಲ. ನನಗೆ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಸ್ವಲ್ಪ ಮರವು ಜಾಸ್ತಿ ಆಗಿಬಿಟ್ಟಿದೆ. ರಾತ್ರಿ ಎಲ್ಲ ಡಿಸೈಡ್ ಮಾಡಿರ್ತೀನಿ, ಬೆಳಗ್ಗೆ ಮತ್ತೆ ಎದ್ದು ಏನು ಏನು ಅಂತ ಯೋಚನೆ ಮಾಡ್ತಿರ್ತೀನಿ. ಬೆಳಗ್ಗೆ ತಿಂಡಿ ಆಯಿತಾ, ಈಗ ಮಧ್ಯಾಹ್ನದ ಏನು ಅಂತ ಯೋಚನೆ ಮಾಡಬೇಕು. ಅದೇ ನಮ್ಮನ್ನು ಶಿವಮೊಗ್ಗ ಹೋಗೋದು ಕಾಯಂ ಇದೆ, ಅಂದರೆ ನಾನು ಹೋಗೋದು ಡೌಟ್ ಇದೆ. ನಾನು ಇದೇ ಪೂರಿ ಇದೆಯಲ್ಲ, ಇದು ಹಿಟ್ಟಿದೆಯಲ್ಲ, ಅದನ್ನೇ ಮಧ್ಯಾಹ್ನನೂ ಪೂರಿ ಮಾಡ್ಕೊಳ್ಳೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಹಾಗೆ ಗೋಧಿ ಹಿಟ್ಟನ್ನು ಈಗ ಕಲಿಸ್ತಾ ಇದ್ದೀನಿ. ಬೇಕಿದ್ದರೆ ನೀವು ಮೈದಾ ಹಿಟ್ಟಲ್ಲೇ ಕೂಡ ಮಾಡ್ಬೋದು. ನನಗೆ ಮೈದಾ ಹಿಟ್ಟಲ್ಲಿ ಪೂರಿ ಮಾಡಿದ್ರೆ ಏನು ಗೊತ್ತಾ, ಒಂಥರ ನಾರಾದಂಗೆ ಆಗಿಬಿಡುತ್ತೆ ತಣ್ಣಗಾದ್ಮೇಲೆ. ಬಿಸಿ ಬಿಸಿ ಇರ್ತಾ ತಿನ್ನಬೇಕಿದ್ರೆ ಚೆನ್ನಾಗಿರುತ್ತೆ, ಆಮೇಲೆ ಅದೊಂಥರ ನಾರು ಥರ ಆಗುತ್ತೆ. ಹಾಗಾಗಿ ನಾನು ಮತ್ತು ಆರೋಗ್ಯಕ್ಕೂ ಕೂಡ ಗೋಧಿನೇ ಒಳ್ಳೆಯದಲ್ವ, ಅಂದರೆ ಮೈದಾಕ್ಕೆ ಹೋಲಿಸಿದ್ರೆ ಗೋಧಿ ಒಳ್ಳೆಯದು. ಹಾಗಾಗಿ ನಾನು ಯಾವಾಗಲೂ ಗೋಧಿ ಹಿಟ್ಟಲ್ಲೇ ಚಪಾತಿನ ಮಾಡ್ತೀನಿ. ಇವತ್ತು ಸಾಗುನ ಸ್ವಲ್ಪ ಮಸಾಲ ಜಾಸ್ತಿ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾಯಿ ತುರಿ, ಸ್ವಲ್ಪ ಚಕ್ಕೆ, ಹಾಗೆ ಒಂದೆರಡು ಲವಂಗ ಹಾಕ್ತಾಯಿದ್ದೀನಿ, ಒಂಚೂರೇ ಚೂರು ಚಕ್ರ ಮೊಗ್ಗು, ಹಾಗೆಯೇ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ, ಹಾಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಆಮೇಲೆ ಸ್ವಲ್ಪ ಇದು ಸೋಂಪಿನ ಕಾಳನ್ನು ಹಾಕಿ ಇದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಬೇಕಿದ್ದರೆ ಇದಕ್ಕೆ ಬಿಳಿ ಎಳ್ಳು ಕೂಡ ಹಾಕ್ಬೋದು, ಅದು ಚೆನ್ನಾಗಾಗುತ್ತೆ. ನಾನು ಸೋಂಪಿನ ಕಾಳನ್ನು ಫಸ್ಟು ಹಾಕಿರಲಿಲ್ಲ, ಆಮೇಲೆ ಕೊತ್ತಂಬರಿ ಮತ್ತು ಪುದೀನ ಹಾಕಿ, ನನ್ನ ಹತ್ರ ಕೊತ್ತಂಬರಿ ಇರಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಪುದೀನದ್ದು ಕ್ಯೂಬ್ಸ್ ಮಾಡಿಟ್ಟಿದ್ದೆಲ್ಲ ಅದಿದೆ, ಅದನ್ನೇ ಹಾಕೋಣ ಅಂತ. ನಮ್ಮನೇಲೂ ಈಗ ಪುದೀನ ಗಿಡ ಯಾಕೋ ಅಷ್ಟು ಚೆನ್ನಾಗಿ ಆಗ್ತಾಯಿಲ್ಲ, ಇದೆ, ಆದರೆ ಸಾಗುಗೆ ಅಷ್ಟೆಲ್ಲ ಆಗಷ್ಟು ಇಲ್ಲ. ಎಷ್ಟು ನಡ್ತಾ ಇದ್ದೀನಿ ಅಷ್ಟು ಚೆನ್ನಾಗೇ ಆಗ್ತಾ ಇಲ್ಲ. ಹಾಗೆ ಅದನ್ನು ನಾನು ನುಣ್ಣಗೆ ರುಬ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ ಕ್ಯೂಬ್ಗಳು. ಆದರೆ ನನಗೆ ಒಂದು ಅನಿಸಿದ್ದೇನೆಂದರೆ, ನಾವೀಗ ಫ್ರೆಶ್ಶು ಪುದೀನ ಹಾಕ್ತೀವಲ್ವ, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡಲ್ಲ ಇದು, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಸೇಮ್ ಅದೇ ಥರ ಇರುತ್ತೆ, ಇದೇನೋ ಬೇರೆ ಥರ ಅಂತ ಅನ್ನಿಸ್ತಾ ಇತ್ತು ನನಗೆ. ಇನ್ನೊಂದಿನ ಯಾವತ್ತಾದರೂ ಪಲಾವ್ಗೆ ಹಾಕಿ ನೋಡ್ತೀನಿ. ಆದರೆ ಇವತ್ತು ನಾನು ಹಾಕಿದಾಗ ನನಗೇನೋ ಬೇರೆ ಥರ ಒಂಥರ ವಾಸನೆ ಬಂದಂಗೆ ಅನ್ನಿಸ್ತು, ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಆದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮಾಡಿ ಇಟ್ಕೊಂಡಿದ್ರೆ ಐದಾರು ತಿಂಗಳಾಗಿದೆ, ತುಂಬ ಚೆನ್ನಾಗಿದೆ, ಅದೇನೂ ಆಗಿಲ್ಲ. ಇದೇ ಥರ ಟೊಮೆಟೊ ಈಗ ಕಮ್ಮಿ ರೇಟ್ ಏನು ಇದ್ದಾಗ ಟೊಮೆಟೊನೂ ಕೂಡ ಮಾಡಿ ಇಟ್ಕೋಬೋದು ಅಂತ ನಾನು ಹೀಗೆ ವೀಡಿಯೋದಲ್ಲಿ ನೋಡಿದ್ದೆ. ನಾನು ಪುದೀನನ ಟ್ರೈ ಮಾಡಿದೆ, ಇನ್ನು ಪುದೀನ ಟ್ರೈ ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ನೀವು ಯಾರಾದರೂ ಒಂದು ಸಲ ಮಾಡಿ ನೋಡಿ, ಹೋದರೆ ಒಂದು ಹತ್ತು ರೂಪಾಯಿ ಅಲ್ವಾ, ಚೆನ್ನಾಗಿದ್ದರೆ ಜಾಸ್ತಿ ರೇಟ್ ಇದ್ದಾಗ ತಂದು ಈ ಥರ ಮಾಡಿಟ್ಕೊಂಡ್ರೆ ಅದು ಕೂಡ ಉಪಯೋಗ ಆಗುತ್ತೆ. ಮತ್ತು ನಾನು ಇದೇ ಥರ ಇದ್ರದ್ದು ಮಾಡಿದ್ದೆ, ಏನದು ನುಗ್ಗೆ ಸೊಪ್ಪಿಂದು ಮಾಡಿಟ್ಕೊಂಡಿದ್ದೆ, ನಂಗೆ ಅದು ಅಷ್ಟು ಇಷ್ಟ ಆಗಿರಲಿಲ್ಲ. ಆ ಸೊಪ್ಪುಗಳು ಏನಾಗುತ್ತೆ ಗೊತ್ತಾ, ಒಂಥರ ವಾಸನೆ ವಾಸನೆ ಥರ ಬರುತ್ತೆ, ನನಗೆ ಆ ವಾಸನೆ ಅಷ್ಟು ಇಷ್ಟ ಆಗಿರಲಿಲ್ಲ. ಆಮೇಲೆ ನೆಲ್ಲಿಕಾಯ್ದು ಕೂಡ ಮಾಡಿ ಇಟ್ಕೊತಾರೆ, ನಾನು ಅದನ್ನು ಟ್ರೈ ಮಾಡಿಲ್ಲ, ಅದೊಂದಿನ ಮಾಡ್ತೀನಿ. ಅದು ಸಿಲಿಕಾನ್ ಇದು ತಂದಾಗಿಂದ ನಾನು ಯೂಸೇ ಮಾಡಿರಲಿಲ್ಲ. ಮೊನ್ನೆ ಪುದೀನ ನೋಡಿ ಮಾಡಿ ಇಟ್ಕೊಂಡೆ, ಇನ್ನೊಂದು ಸಲ ಪಲಾವಿಗೆ ಹಾಕಿ ನೋಡ್ತೀನಿ, ಬೇರೆ ಏನಾದರೂ ಆ ಥರನೇ ವಾಸನೆ ಬಂತು ಅಂತ ನನಗನ್ಸಿದ್ರೆ ನಾನು ಆಮೇಲೆ ಆ ಪುದೀನನ ಎಸ್ದು ಬಿಡ್ತೀನಿ. ನನಗೆ ಯಾಕೋ ಅಷ್ಟು ಅದು ಇಷ್ಟ ಆಗಲಿಲ್ಲ. ನಾನು ಸೋಸಿ ಹಾಕಬೇಕಿತ್ತು, ಏನು ಮಿಸ್ಟೇಕ್ ಆಯಿತೋ ಗೊತ್ತಿಲ್ಲ. ನೀವು ಯಾರಾದರೂ ಈ ಥರ ಮಾಡಿ ಇಟ್ಕೊಂಡ್ರೆ ನಂಗೆ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಇಡಬಹುದು ಅಂತ, ಅಥವಾ ಬೇಯಿಸಿ ಏನಾದರೂ ಮಾಡಿ ಇಟ್ಟರೆ ಒಳ್ಳೆಯದು. ನನಗೇನೋ ತಲೆನೇ ಓಡಲಿಲ್ಲ ಅಷ್ಟೇ. ಹಾಗೆಯೇ ನಾನು ಕಾಳುಗಳೆಲ್ಲ ಹಾಕಿ ಒಂದೇ ಒಂದು ಆಲೂಗಡ್ಡೆ ಹಾಕಿದೆ. ಈ ಥರ ಕಾಳುಗಳು ಹಾಕಿ ಮಾ ಸಾಗುನ ಮಾಡಬೇಕಿದ್ರೆ ಒಂದು ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಈರುಳ್ಳಿ ಕೂಡ ಟೊಮೆಟೊ ಕೂಡ ಹಾಕ್ಬೋದು, ನಾನು ಅದೆರಡನ್ನೂ ಹಾಕಿಲ್ಲ, ಬರೀ ಕಾಳುಗಳು ಹಾಕಿದ್ದೀನಿ. ಒಂದು ಆಲೂಗಡ್ಡೆ ಹಾಕಿ ಅದನ್ನು ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆಯೇ ಆ ಕಡೆ ಟೀ ಕೂಡ ಮಾಡ್ಕೊತಾ ಇದ್ದೀನಿ.
ಹಾಗೆ ಈ ಕಡೆ ಸಾಗುಗೆ ನಾನು ಸ್ವಲ್ಪ ತುಪ್ಪ ಸಾರಿ ಬೆಣ್ಣೆ ಮತ್ತು ಎಣ್ಣೆನ ಹಾಕಿದ್ದೀನಿ. ಆನಂತರ ಸ್ವಲ್ಪ ಸಾಸಿವೆ ಹಾಕಿ, ಇದಕ್ಕೆ ಒಗ್ಗರಣೆಗೆ ನೀವು ಬೇಕಿದ್ದರೆ ಟೊಮೆಟೊ ಈರುಳ್ಳಿ ಕೂಡ ಹಾಕ್ಬೋದು. ನನಗೇನು ಹಾಕಿಲ್ಲ, ಯಾಕೋ ನನಗೆ ಸ್ವಲ್ಪ ಬೆಣ್ಣೆ ಬೇಕು ಅಂತ ಅನ್ನಿಸ್ತು, ಕಮ್ಮಿ ಹಾಕಿದ್ದೀನಿ ಅನ್ನಿಸ್ತು. ಹಾಗಾಗಿ ಒಂಚೂರು ಮೇಲೆ ನಾನು ಬೆಣ್ಣೆನ ಹಾಕಿದೆ. ಅದು ಈ ಥರ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟ ನಂತರ ನಾನು ನನಗೆ ಪುದೀನ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತು ಮಸಾಲದಲ್ಲಿ, ಹಾಗಾಗಿ ಮತ್ತೊಂದು ಕ್ಯೂಬ್ನ ಆ್ಯಡ್ ಮಾಡಿದೆ. ಆಗಲೇ ಒಂದು ಮಾಡಿದ್ದೆ, ಇವಾಗ ಇನ್ನೊಂದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹೋದ ನಂತರ ನಾನು ಬೆಂದಿರೋ ಕಾಳುಗಳೆಲ್ಲ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಸಾಗುಗೆ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಬೇಕು. ನಾನು ಆಗಲೇ ಮರ್ತಿದ್ದೆ, ಹಾಗಾಗಿ ಈಗ ಅದನ್ನು ಹೇಳ್ತಾ ಇದ್ದೀನಿ, ಆವಾಗಲೇ ಹೇಳಿರಲಿಲ್ಲ ಅಂತ ಅಂದ್ಕೊತೀನಿ. ಆನಂತರ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಕೊನೆಗೆ ಒಂಚೂರೇ ಚೂರು ಕಸೂರಿ ಮೇಥಿ ಹಾಕಿದ್ರೆ ಸಾಗು ರೆಡಿ ಆಗುತ್ತೆ. ಇವತ್ತು ಸ್ವಲ್ಪ ಬೇರೆ ಥರ ಮಾಡಿದ್ದೆ, ನನಗೆ ಯಾಕೋ ಅವ ಅಷ್ಟೇನು ಇಷ್ಟ ಆಗಲಿಲ್ಲ ಇದು, ಸ್ವಲ್ಪ ಮಸಾಲ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಯೂಶ್ವಲಿ ನಾನು ಇಷ್ಟು ಮಸಾಲೆ ಎಲ್ಲ ಹಾಕಲ್ಲ, ಅಂದರೆ ಚಕ್ಕೆ ಲವಂಗ ಎಲ್ಲ ಹಾಕಲ್ಲ, ಒಂಚೂರು ಚೂರು ಗರಂ ಮಸಾಲಾನ ಕೊನೆಗೆ ಹಾಕ್ತೀನಿ. ಇವತ್ತು ಗರಂ ಮಸಾಲ ಏನೂ ಹಾಕಿಲ್ಲ, ಹೇಗಿದ್ರೂ ಮಸಾಲ ಹಾಕಿದ್ದೆ ಅಂತ ನನಗೆ ಯಾಕೋ ಅಷ್ಟು ಮಸಾಲ ಅಷ್ಟು ಇಷ್ಟ ಆಗಲಿಲ್ಲ. ಇನ್ನೊಂದು ಸಲ ಇದನ್ನು ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಹಾಗೆಯೇ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ಏನಪ್ಪ ಅಂದರೆ ನಗ್ತೀರಾ ಅನಿಸುತ್ತೆ. ನಾನು ಈ ಕವರನ್ನು ಅವತ್ತು ಶ್ರೇಯು ಹೋಗಬೇಕಿದ್ರೆ ಹುಡುಕದೆ ಅಲ್ವಾ ರೊಟ್ಟಿ ಮಾಡಿದಾಗ ನನಗೆ ಒಬ್ಬರು ಕಮೆಂಟ್ ಹಾಕಿದರು. ಆವಾಗ ಕೇಳಿದರು, ಕೃಪಾ ಕವರ್ ಸಿಕ್ತಾ ಅಂತ. ಆವಾಗ ನನಗೆ ಸಿಕ್ಕಿರಲಿಲ್ಲ ಏನೂ. ಆದರೂ ಅಮ್ಮ ಒಂದು ಮನೆಯಿಂದ ಬರ್ಬೇಕಿದ್ರೆ ನಮ್ಮ ಮನೆಯವ್ರು ತೊಗೊಬಂದಿದ್ರಲ್ವ, ಆ ಕವರಲ್ಲೇ ಕೆಲಸ ಮಾಡ್ತಾಯಿದ್ದೆ. ಇವತ್ತು ನನಗೆ ಆ ಕವರ್ ಸಿಕ್ಕಿದ್ದು ನೋಡಿ ಅದು ಎಷ್ಟು ಖುಷಿ ಆಯಿತು ಅಂದರೆ ನನಗೆ ನಿಜವಾಗ್ಲೂ ಅಷ್ಟು ಖುಷಿ ಆಯಿತು. ಅದು ಅಲ್ಲಿ ನಮ್ಮ ಈಗ ಒಂದು ವೈಟ್ ಕಲರ್ದು ಸ್ಟೋರ್ ರೂಮ್ ಇದೆಯಲ್ಲ, ಆ ಸ್ಟೋರ್ ರೂಮಲ್ಲೇ ಇತ್ತು ಅದು. ನಾನು ಎಷ್ಟು ಅದೇ ಜಾಗದಲ್ಲೇ ಹುಡುಕಿದ್ದೀನಿ ಅಂದರೆ ನಿಜವಾಗ್ಲೂ ನಾನು, ನಮ್ಮ ಮನೆಯವರು, ಚಿನ್ನಿ ಎಲ್ಲರೂ ಹುಡುಕಿದ್ದೀವಿ ಅವತ್ತು ಕಳೆದು ಹೋದ ದಿನ. ಆಮೇಲೆ ನಿಮಗೆ ಹೇಳಿಲ್ಲ, ನಾನು ಚಿನ್ನಿಗೆ ಅವತ್ತು ಬೈದು ಕೂಡ ಕಳಿಸಿದ್ದೆ. ಯಾಕಂದರೆ ನಮ್ಮಲ್ಲಿ ಏನು ಗೊತ್ತಾ, ರೊಟ್ಟಿ ಅಂದರೆ ರೊಟ್ಟಿ ತಿಂದೇ ಕಳಿಸ್ಬಾರ್ದು. ನನಗೆ ಅವಳು ಅಯ್ಯೋ ರೊಟ್ಟಿ ನೋಡಿದ್ರೆ ರೊಟ್ಟಿ ತಿನ್ನೋಣ ಅಂತ ಅನ್ನಿಸ್ತಿದೆ ಅಂದ್ಬಿಟ್ಲಾ. ಆಮೇಲೆ ನಾನು ಚಿನ್ನಿಗೆ ಬೈದೆ, ನೀನು ಹೇಳೋದಕ್ಕೂ ಅದು ಆಗಿದ್ದಕ್ಕೂ ಇದಾಯಿತು ಅಂತ ನಾನು ಅವತ್ತು ವ್ಲಾಗಲ್ಲಿ ಹೇಳಲಿಲ್ಲ ಅಷ್ಟೇ. ಹಾಗಾಯಿತು. ಇವತ್ತು ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ನನಗೆ ಒಂದು ಕೋಟಿ ರೂಪಾಯಿ ಸಿಕ್ಕರೂ ಇಷ್ಟು ಖುಷಿ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಆ ಕವರ್ನ ನಾನು ಅಷ್ಟು ಹುಡುಕಿದ್ದೀನಿ. ಅದು ಕಳೆದು ಹೋದಾಗ ನನಗೆ ನಿಜವಾಗ್ಲೂ ಅವತ್ತಿನ ದಿನ ಕಣ್ಣಲ್ಲಿ ನೀರೆಲ್ಲ ಬಂದಿತ್ತು. ಯಾಕಂದರೆ ನಾನು ರೊಟ್ಟಿ ಮಾಡಲೇಬೇಕು ಅವತ್ತು, ಉಳ್ಳೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಸದ್ಯ ಏನೋ ಒಂದು ತಲೆ ಓಡಿಸಿ ಇದನ್ನು ಏನು ಬಾಳೆಲೆ ಮೇಲೆ ನಾನು ರೊಟ್ಟಿನ ಮಾಡಿದ್ದೆ. ಆದರೆ ಅವತ್ತು ರೊಟ್ಟಿ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಬಂದಿತ್ತು, ರೊಟ್ಟಿ ಚೆನ್ನಾಗೇ ಆಗಿತ್ತು. ಆದ್ರೂ ನನಗೆ ಈ ಕವರ್ ಕಳೆದೋಗಿದ್ದು ನಂಗೆ ಅಷ್ಟು ಒಂಥರ ಬೇಜಾರು ಥರ ಆಗಿಬಿಟ್ಟಿತ್ತು ನನಗೆ. ಆಮೇಲೆ ನನಗೆ ಅನಿಸ್ತು, ನಾನು ಇಷ್ಟು ಸಣ್ಣ ವಿಷಯಕ್ಕೂ ಇಷ್ಟು ಬೇಜಾರು ಮಾಡ್ತೀನ ಅಂತಲೂ ಅನಿಸ್ತು ನನಗೆ. ನಂಗೆ ಹಾಗೇನೆ ಏನಾದರೂ ಸಣ್ಣ ಪುಟ್ಟ ಅದು ಕಳೆದು ಹೋದ್ರೂ ನಂಗೆ ಒಂಥರ ಸಮಾಧಾನನೇ ಇರಲ್ಲ ಅದು ಸಿಗೋ ತನಕನೂ. ಅದು ಸಿಕ್ಕ ಮೇಲೇ ನನಗೆ ಸಮಾಧಾನ. ನಿಜ ಹೇಳ್ತೀನಿ, ನಾನು ಕಿವಿದು ಕಳ್ಕೊಂಡಿದ್ದೀನಲ್ವ, ಅದು ಸಿಕ್ಕಿಲ್ಲ. ಚಿನ್ನಿದು ಒಂದಷ್ಟು ಸಣ್ಣ ಸಣ್ಣ ಪುಟ್ಟ ಈಗ ಅವಳಿಗೆ ಕೊಟ್ಟಿರೋ ಗಿಫ್ಟ್ಗಳು ಆ ಥರದ್ದೆಲ್ಲ ಒಂದಷ್ಟು ಕಿವಿದಿತ್ತು, ಕೆಲವೊಂದು ಮುರಿದೋಗಿದ್ದೆಲ್ಲ ಇತ್ತು. ಅದನ್ನು ನಾನು ಒಂದು ಕವರಿಗೆ ಹಾಕಿ ಇಟ್ಟಿದ್ದೆ, ಅದು ಕಳೆದೋಗಿದೆ ಅಂತ ಒಂದು ಸಲ ವ್ಲಾಗಲ್ಲೂ ಹೇಳಿದ್ದೆ. ಪಾಪ ಒಂದು ಸಲ ಕೇಳಿದ್ರು ಕೂಡ ಅವರು, ಅದು ದೇವ್ರಿಗೆ ಒಂದು ಸಲ ಹರಕೆ ಮಾಡ್ಕೊಳ್ಳಿ ಸಿಗುತ್ತೆ ಅಂತ. ನಾನು ಏನು ಮಾಡಿದ್ರು ನಂಗೆ ಅದು ಸಿಗಲೇ ಇಲ್ಲ. ಅವತ್ತಿಂದ ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಏನಾದರೂ ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವರಿಗೆ ನಾನು ಹೇಳೋದು, ಬಂಗಾರನ ಕೊಡಿ ಅಂತ ಕೇಳೋದು. ಅವರೇ ಎಲ್ಲ ತೆಗೆದು ಇಟ್ಟಿರ್ತಾರೆ. ಹಾಗೆಯೇ ಫಂಕ್ಷನ್ನಿಂದ ಬಂದ ತಕ್ಷಣ ನಾನು ಅವ್ರ ಕೈಯಲ್ಲೇ ಕೊಡೋದು, ನಾನು ಎಲ್ಲೂ ಇಡಲ್ಲ. ನಾನು ಸ್ವಲ್ಪ ಹಾಗೇನೆ, ನಾನು ಅಷ್ಟು ಜವಾಬ್ದಾರಿ ಇಲ್ಲ, ನಂಗೆ ಸ್ವಲ್ಪ ಬೇಜವಾಬ್ದಾರಿ ಜಾಸ್ತಿ. ಮೊನ್ನೆನೂ ಅಷ್ಟೇ, ಈ ಸ್ಕ್ರೂ ಡ್ರೈವರ್ನ ಇಲ್ಲೇ ಇಟ್ಕೊಂಡಿದ್ದೀನಿ, ಕುಕ್ಕರೆಲ್ಲ ರಿಪೇರಿ ಮಾಡೋಕ್ಕೆ ಆಗುತ್ತೆ, ಟೈಟ್ ಮಾಡೋಕ್ಕಾಗುತ್ತೆ ಅಂತ. ಮೊನ್ನೆನೂ ಲೂಸ್ ಆಗಿತ್ತು, ನಮ್ಮ ಮನೆಯವ್ರು ಕೇಳಿದ್ರು, ಇಡೀ ಅಡುಗೆ ಮನೆ ಹುಡುಕಿದ್ದೀನಿ, ಇವತ್ತು ನೋಡಿ ಸಿಕ್ಕಿದೆ. ನನಗೆ ಬೇಕಾದಾಗ ಯಾವುದೂ ಸಿಗೋದಿಲ್ಲ. ನಾನು ಇದೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಇದನ್ನೆಲ್ಲ ಒಂದಿನ ಕ್ಲೀನ್ ಮಾಡಬೇಕು, ಅದನ್ನು ಇಗ್ನೋರ್ ಮಾಡಿ ಇವತ್ತು ಹಾಗೆ ತೋರಿಸ್ತಾ ಇದ್ದೆ ಅಲ್ವಾ, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಹೀಗೆ ಹೀಗಿರುತ್ತೆ ನನ್ನ ಪರಿಸ್ಥಿತಿ. ನಮ್ಮ ಮನೆಯವರು ಕೂಡ ಹೇಳ್ತಾರೆ ನೋಡಿ, ನಾನು ಏನು ಹೇಳಿದ್ದೆ ಅವರು ಅದನ್ನೇ ಹೇಳ್ತಾರೆ. ಆಮೇಲೆ ಆಮೇಲೆ ನಾನು ಯಾವತ್ತೂ ಬೀರಿಗೆ ಬೀಗ ಹಾಕಲ್ಲ, ನಾವು ಬೀರಲ್ಲಿ ಏನೂ ಇಡೋದೇ ಇಲ್ಲ. ನಾನು ನನ್ನ ಒಂದಷ್ಟು ಹಳೆ ಸೀರೆಗಳು ಬಿಟ್ಟರೆ ಇನ್ನೇನೂ ಇಲ್ವಲ್ಲ, ನಾನು ಅದಕ್ಕೆ ಬೀಗ ಹಾಕಲ್ಲ. ನಾನು ಇತ್ತಿತ್ಲಾಗೆ ಇತ್ಲಾಗ ಒಂದು ಸಲ ಯಾವಾಗೋ ಬೀಗ ಹಾಕಿದ್ದೆ ನಾನು. ನಿಜ ಹೇಳ್ತೀನಿ, ಆ ಬೀಗ ಹಾಕಿ ಅದನ್ನು ಇಟ್ಟಿದ್ದೆಲ್ಲ ಬೀಗನ, ಅದನ್ನು ಎರಡು ದಿನ ಹುಡುಕಿದ್ದೀನಿ. ಅಷ್ಟು ನನ್ನ ಜವಾಬ್ದಾರಿ ಇದೆ ನನಗೆ. ಹಾಗಾಗಿ ನಾನು ಬೀಗ ಹಾಕೋದೇ ಬಿಟ್ಬಿಟ್ಟೆ. ಸುಮ್ಮನೆ ಒಟ್ಟು ಬೀರಲ್ಲೇ ಬೀಗ ಇರುತ್ತೆ. ಪಾಪ ಕಳ್ಳರೇನಾದರೂ ಬಂದರೆ ನನ್ನ ಸೀರೆನೆಲ್ಲ ಕಿತ್ಬಿಟ್ಟು ಸುಮ್ಮನೆ ಅವ್ರಿಗೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಅವರೇ ದುಡ್ಡಿಟ್ಟು ಹೋಗಬೇಕು. ಹಾಗೆ ಇವಾಗೆಲ್ಲ ಆನ್ಲೈನ್ ಪೇಮೆಂಟೆಲ್ಲ ಆಗಿದ್ರಿಂದ ನಮ್ಮ ಮನೇಲಿ ಏನೂ ದುಡ್ಡು ಇಟ್ಕೊಳ್ಳಲ್ಲ, ಬಂಗಾರ ಏನೂ ಇಟ್ಕೊಳ್ಳಲ್ಲ, ಎಲ್ಲ ಲಾಕರಲ್ಲೇ. ಎಷ್ಟೋ ಸಲ ನಾನು ಯಾವ್ದಾದ್ರು ಫಂಕ್ಷನಿಗೆ ಹೋಗಬೇಕಿದ್ರೆ ನನ್ನ ಹತ್ರ ಹಾಕೋದಕ್ಕೆ ಎಂಥದೂ ಇರಲ್ಲ. ಯಾವ್ದು ಎಷ್ಟೇ ಬಂಗಾರ ಇದ್ರೂ ಎಲ್ಲ ಲಾಕರಲ್ಲಿ ಒಯ್ದಿಟ್ಕೊಂಡು ಯಾವುದಿದೆಯೋ ಅದನ್ನೇ ಹಾಕ್ಕೊತೀನಿ, ಹೋಗ್ತಿರ್ತೀನಿ. ಆ ಥರ ಆಗಿದೆ. ಮತ್ತು ಒಂದೊಂದು ಸಲ ನಂಗೆ ಬೇಕು ಅಂತ ಅನ್ನಿಸ್ದಾಗ ಹಿಂದಿನ ದಿನ ಬ್ಯಾಂಕರು ರಜೆ ಆಗಿರುತ್ತೆ, ಇಲ್ಲ ನಂಗೆ ಹೋಗೋಕ್ಕಾಗಿರಲ್ಲ, ಅಥವಾ ನಾನು ಸೋಮಾರಿತನ ಮಾಡಿ ಹೋಗಿರಲ್ಲ, ಈ ಥರನೂ ಆಗಿರುತ್ತೆ ನನಗೆ. ಹಾಗಾಗಿ ನಾನೀಗ ಬಂಗಾರ ಆ ಥರದ್ದು ಯಾವುದೇ ಜವಾಬ್ದಾರಿ ನಾನು ತೊಗೊಳೋದಿಲ್ಲ, ಅದೆಲ್ಲ ನಮ್ಮ ಮನೆಯವರಿಗೆ ವಹಿಸಿ ಕೊಟ್ಟಿದ್ದೀನಿ.
ನಾನು ನಂಗೆ ಹಾಗೇನೆ, ನಂಗೆ ಏನಾದರೂ ಒಂದು ವಸ್ತುನ ಇಟ್ಟಿರೋದು ತುಂಬ ದಿನ ಆದಮೇಲೆ ಮರ್ತು ಹೋಗಿಬಿಡುತ್ತೆ. ಮತ್ತು ನಾನು ಒಂದೊಂದು ಸಲ ಈಗ ಏನು ಮಾಡ್ತೀನಿ ಅಂದರೆ, ಏನಾದರೂ ಒಂದು ವಸ್ತುನ ಅಲ್ಲಿ ಇಟ್ಟಿದ್ದೀನಿ ಅಂದರೆ ಅದನ್ನು ಒಂದೊಂದು ಸಲ ಫೋಟೋ ತೆಕ್ಕೊತೀನಿ, ಇಲ್ಲಿದೆ ಅಂತ ನೆನಪಾಗಲಿ ಅಂತ. ಅವತ್ತು ಬೀಗ ಕಳೆದೋಗಿತ್ತಲ್ಲ, ಅದಾದಮೇಲೆನೂ ಮತ್ತೆ ಒಂದೆರಡು ಸಲ ನಮ್ಮ ಮನೆಯವ್ರು ಬೀಗ ಹಾಕಿದ್ರು, ಆವಾಗ ನಾನು ಫೋಟೋ ತೆಗೆದು ಇಟ್ಕೊಂಡಿದ್ದೆ. ಅದಕ್ಕೇ ನಮ್ಮ ಮನೆಯವ್ರು ಅಂತಾರೆ, ನಿನ್ನ ಸವಾಸನೇ ಬೇಡ ಮರೀತಿ, ಬೀಗನೂ ಬೇಡ ಏನೂ ಬೇಡ ಅಂತ ಹೇಳ್ತಾರೆ. ಕೆಲವೊಂದು ಸಲ ಹಿಂಗೆ ಆಗಿಬಿಡುತ್ತೆ. ನಿಮಗೂ ಯಾರಿಗಾದರೂ ಈ ಥರ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಪೂರಿನ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವ್ರೇನೋ ಕೈಲಿ ಹಿಡ್ಕೊ ಬಂದಿದ್ದಾರಪ್ಪ, ಎಂಥದೇನೋ ಟೈಮ್ ನೋಡಿದ್ರೆ ಒಂಬತ್ತು ಕಾಲಾಗಿತ್ತು ಅಂತ ಅನಿಸುತ್ತೆ.
ನಾನು ಎಲ್ಲಿ ಹೋಯಿತು ಇದು, ಮನೇಲಿ ಹೆಂಗೆ ಏನು ವಸ್ತುಗಳು ಹೆಂಗೆ ಕಳೀತವೆ ಅಂತ.
ಹ್ಞೂ ಕಳಿಯಲ್ಲ, ಮನೇಲಿ ಸಾಮಾನ್ಯಗಳೆಲ್ಲ ಹೋಗಲ್ಲ.
ನಂದೊಂದು ಬಾಣಲಿನೂ ಕಳೆದೋಗಿದೆ.
ಹ್ಞೂ ಮಿಂಚು ಬಂಗಾರ ಕಳೆದು ಹೋಗೋದು, ಒಂದು ಬಾಂಡ್ಲಿ, ಪ್ಲಾಸ್ಟಿಕ್ ಕವರು ಕಳೆದೋಗ್ತದೆ.
ಹಾಂ ಹಾಂ ಹ್ಞೂ ಏನನ್ಸುತ್ತೆ ಕಳೆದೋಗಿರೋದ್ರ ಬಗ್ಗೆ?
ಎಲ್ಲ ಒಳ್ಳೆ ಹೆಂಡತಿ ಆಗಿದೆಯಲ್ಲ, ಸ್ಟ್ರೆಸ್ ಸ್ಟ್ರೆಸ್ ಬಸ್ಟರು ಹೋಗ್ಬಾರ್ದು ಇದಕ್ಕೆಲ್ಲ ನನಗೆ.
ಯಾಕೆ? ಹ್ಞೂ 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 ಒಳ್ಳೆ ಹೆಂಡ್ತಿನಾ? Thank you ಅಪ್ಪ.
ಒಳ್ಳೆ ಹೆಂಡತಿ.
ಇಪ್ಪತ್ತೊಂದು ವರ್ಷದ ನಂತರ ಹೆಂಡ್ತಿಗೆ ಕಾಂಪ್ಲಿಮೆಂಟ್ ಕೊಟ್ಟಿರೋ ಹಸ್ಬೆಂಡ್ ಹೆಂಗೆ ತಮ್ಮನೇಲೆ ಸಖತ್ತಾಗಿದೆ ಅಲ್ಲ?
ಹ್ಞೂ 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 ನಾವು ಸುಮ್ ನಾವು ಸುಮ್ಮನೆ ಜಾಗ ಮಾಡ್ಕೊಂತೀವಿ ಅಂತವಕ್ಕೆಲ್ಲ
ಹಾಂ.
ತುಂಬ ಮಾಡ್ಕೊಂತೀವಿ. ಬಟ್ ಈ ವರ್ಷ ಆ್ಯಕ್ಚುಲಿ ನಾವಿಬ್ಬರು ಸಿಗಾಕ ಬಂದ್ಬಿಟ್ಟಿದ್ದೀವಿ.
ಇವತ್ತೊಂಥರ ಕಾಮಿಡಿ ವ್ಲಾಗ್ ಇದ್ದಂಗಿದೆ ನಂದು. ನಾನು ಈಗ ಎಣ್ಣೆ ಬಾಣಲಿ ಇಟ್ಟಿದ್ದೇನಲ್ಲ ಇಟ್ಟಿದ್ದೀನಲ್ವಾ, ಆ ಬಾಣಲಿ ಒಂದು ಸ್ವಲ್ಪ ದಿನದ ಹಿಂದೆ ಕಳೆದೋಗಿತ್ತು. ಚಿನ್ನಿ ಬಂದಾಗೆಲ್ಲ ಹೇಳ್ತಿದ್ದೆ ಗೊತ್ತಾ, ಬಾಣಲಿ ಕಳೆದೋಗಿದೆ ಕಳೆದೋಗಿದೆ ಅಂತ ಚಿನ್ನಿ ಹತ್ರ ಹೇಳ್ತಿದ್ದೆ. ಅವಳು ಯಾವಾಗಲೂ ಹೇಳೋಳು, ಮಮ್ಮಿ ನೀನೇನು ನಾನು ತಗೊಂಡು ಹೋಗಿದ್ದೀನಿ ಅನ್ನೋ ರೀತಿ ನನಗೆ ಹೇಳ್ತಾ ಇದೀಯಾ ಅಂತ ಹೇಳ್ತಾಯಿದ್ಲು. ಈಗ ಮತ್ತೊಂದು ಬಾಣಲಿ ಕಳೆದೋಗಿದೆ ನಂದು. ನಮ್ಮ ಮನೆಯವ್ರು ಅದೇ ಅಂತ ಇದ್ರಲ್ವ, ಈಗ ಮುಂಚೆಲ್ಲ ಬಂಗಾರ ಕಳೆದು ಹೋಗ್ತಾ ಇತ್ತು, ಇವಾಗ ಬಾಣಲಿ ಪ್ಲಾಸ್ಟಿಕ್ಕು ಅದೆಲ್ಲ ಕಳೆದು ಹೋಗ್ತಾ ಇದೆ ಅಂತ. ಬಂಗಾರ ನಮ್ಮ ಮನೆಯವ್ರಿಗೆ ಒಪ್ಸಿದ್ಮೇಲೆ ಯಾವುದೇ ಬಂಗಾರ ಕಳೆದೋಗಿಲ್ಲ ಸದ್ಯಕ್ಕೆ. ಪ ನಾನು ದಿನಾ ರೊಟ್ಟಿ ಮಾಡಬೇಕಿದ್ರು ಆ ಪ್ಲಾಸ್ಟಿಕ್ಕನ್ನು ಹುಡ್ಕೋದು, ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ. ನಂಗೆ ಏನು ಗೊತ್ತಾ, ಏನಾದರೂ ಒಂದು ವಸ್ತು ಅದು ನನಗೆ ಒಂಥರ ಮಾಡಿ ಮಾಡಿ ಅದು ಅಭ್ಯಾಸ ಆಗಿರ ಇತ್ತಲ್ವ, ಸ್ವಲ್ಪ ದಪ್ಪ ಇತ್ತು. ನನಗೆ ಇದು ಅಮ್ಮ ಕೊಟ್ಟು ಕಳಿಸಿರೋದು, ನನಗೆ ಏನಂದರೂ ರೊಟ್ಟಿ ಸರಿಯೇ ಆಗ್ತಿರ್ಲಿಲ್ಲ. ಅಪ್ಪ ನಂಗೆ ಇವತ್ತು ಸಿಕ್ಕಿದ ತಕ್ಷಣ ನಿಜ ಹೇಳ್ತೀನಿ, ಕಳೆದೋಗಿರೋ ಬಂಗಾರ ಸಿಕ್ಕರೂ ನಂಗೆ ಇಷ್ಟು ಖುಷಿ ಆಗ್ತೋ ಇತ್ತೋ ಇಲ್ವೋ ಗೊತ್ತಿಲ್ಲ, ಇವತ್ತು ನಂಗೆ ಅಷ್ಟು ಖುಷಿ ಅಂತ ಅನ್ನಿಸ್ತು. ಕೃಪಾ ಏನಪ್ಪ ಇದೊಂದು ಸಣ್ಣ ವಿಷ ವಿಷಯಕ್ಕೆ ಹಿಂಗೆ ಅಂತೀರಾ ಅಂತ ಅನ್ಕೋಬೋದು. ನಿಜ ನಂಗೆ ಅವತ್ತು ಅದು ಕಳೆದೋದಾಗ ಕಣ್ಣಲ್ಲಿ ನೀರೆಲ್ಲ ಬಂದುಬಿಟ್ಟಿತ್ತು ಗೊತ್ತಾ. ನಮ್ಮನೆಯವರು ಯಾಕೆ ಸ್ಟ್ರೆಸ್ ಬಸ್ಟರ್ ಅಂತ ಹೇಳಿದ್ರು ಅಂದರೆ, ಅವರು ತುಂಬ ದಿನದಿಂದ ಎಲ್ಲಾದರೂ ಹೋಗಬೇಕು ಹೋಗಬೇಕು ಅಂತ ಅನ್ಕೊತಾ ಇದ್ರು, ಅಂದರೆ ಅವರು ಫ್ರೆಂಡ್ಸ್ ಜೊತೆಗೆಲ್ಲ. ಇವತ್ತು ಅವರೇ ಪ್ಲ್ಯಾನ್ ಮಾಡಿದರು, ಅಂದರೆ ಅವರಿಬ್ಬರು ಹೋಗ್ತೀವಿ, ಅವ್ರ ಫ್ರೆಂಡು ಮತ್ತು ಅವರು ಹೋಗ್ತೀವಿ ಅಂತ, ಅವ್ರ ಕಸಿನ್ನೇ ಹೋಗ್ತೀನಿ ಅಂತ ಹೇಳಿದ್ರು. ಮತ್ತು ನಾನು ಬರ್ತೀನಿ ಅಂದಿದ್ದಕ್ಕೆ ಹಾಗಾದ್ರೆ ಬೇಡ ಬಿಡು, ನಾನು ನೀನು ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಪಾಪ ಅವ್ರು ಹೋಗ್ತೀನಿ ಅಂತ ಒಂದು ಪ್ಲ್ಯಾನ್ ಮಾಡಿದ್ರಲ್ವ, ಹಾಗಾಗಿ ನೀವೇ ಹೋಗಿರಿ ಅಂತ ಅಂದೆ. ಅದಕ್ಕೆ ನಮ್ಮ ಮನೆಯವರು ನನಗೆ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ, ಒಳ್ಳೆ ಹೆಂಡತಿ ಅಂತೆ ನಾನು. ಇಪ್ಪತ್ತೊಂದು ವರ್ಷದ ನಂತರ ನಾನು ನಮ್ಮ ಮನೆಯವರಿಗೆ ಒಳ್ಳೆ ಹೆಂಡತಿಯಾಗಿ ಕಾಣ್ತಾ ಇದ್ದೀನಿ. ಇವತ್ತು ಶನಿವಾರ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಭಾನುವಾರ ಬುಧವಾರ ಎರಡು ದಿನ ಹೊಸ ಡ್ರೆಸ್ಸನ್ನು ಹಾಕ್ತೀನಿ. ಅಂದರೆ ನಾವು ಹೊಸ ಡ್ರೆಸ್ಸೇ ಹಾಕಬೇಕು ಅನ್ನೋದಿದ್ರೆ ಅವೆರಡು ವಾರದಲ್ಲಿ ಹಾಕ್ತೀನಿ. ನಮ್ಮನೆಯವರು ಒಂದು ಶಾರ್ಟ್ಸ್ ತರಿಸಿದ್ರು ಚಿನ್ನಿ ಹತ್ರ. ಇವಾಗ ತುಂಬ ಶಾರ್ಟ್ಸ್ಗಳು ತರಿಸ್ತಾ ಇದ್ದಾರೆ, ಅವ್ರು ತರಿಸ್ತಾ ಇಲ್ಲ, ನಾನು ಚಿನ್ನಿ ಪ್ಲ್ಯಾನ್ ಮಾಡಿ ತರಿಸ್ತಾ ಇದ್ದೀವಿ. ಮೊನ್ನೆನೂ ಒಂದು ಬಂದಿತ್ತು, ಅದನ್ನು ಅವತ್ತು ಯಾವತ್ತೋ ಒಂದಿನ ಹಾಕೋದಕ್ಕೆ ಅಂತ ಹೊರಟಿದ್ರು. ನಾನು ಬೇಡ ಬೇಡ ಅಂತ ಬಿಡಿಸಿದ್ದೆ. ಇವತ್ತಂತೂ ಶನಿವಾರನೇ ಹಾಕ್ಕೊಂಡು ಹೊರಟಿದ್ದಾರೆ. ನಾನು ಅದೇ ಹೇಳ್ತಾ ಇದ್ದೆ, ನಾನು ಬೇಡ ಅಂದರೂ ಅವತ್ತೇ ಹಾಕೋದಲ್ವ ನೀವು ಅಂತ ಹೇಳಿ. ಅವರು ಮೊನ್ನೆ ಒಂದು ಚಪ್ಪಲ್ ತೊಗೊಂಡಿದ್ರು, ಅದು ಕಾರಲ್ಲೇ ಇತ್ತು. ಅವ್ರು ನಮ್ಮ ಮನೆಯವರು ಆ ಥರ ಚಪ್ಪಲ್ನ ಊರಿಗೆ ಹಾಕೋದಕ್ಕೆ ಬಾಟಾದಲ್ಲೇ ತೊಗೊತಾರೆ, ಅದು ತುಂಬ ಬಾಳಿಕೆ ಬರುತ್ತೆ ಅಂತ ಹೇಳಿ ತೊಗೊತಾರೆ. ಅವ್ರು ತೊಗೋಬೇಕಿದ್ರೆ ಅದು ನಾನ್ನೂರು ರೂಪಾಯಿ ಏನೋ ಇತ್ತು ಅಷ್ಟೇ, ಈಗ ಆರುನೂರು ರೂಪಾಯಿ ಆಗಿದೆ. ನಾನ್ನೂರು ಅಲ್ಲ, ಹಾಂ ನಾನ್ನೂರು ಇತ್ತೇನೋ, ಇವಾಗ ಅದೇ ಆರುನೂರ ಏಳ್ನೂರ ಆಗಿದೆ ಅಂತ ಅವರೇ ಹೇಳ್ತಾ ಇದ್ದರು.
ಅವ್ರ ಸೈಜ್ ಬಂದು ಸೆವೆನ್ನು, ಅವರು ಸಿಕ್ಸ್ ತೊಗೊಂಡಿದ್ರಂತೆ. ಆಮೇಲೆ ಅಂಗಡಿಯಿಂದ ಹೊರಗೆ ಬಂದ ಮೇಲೆ ಅಂದ್ಕೊಂಡ್ರಂತೆ, ಓ ಇದು ನನ್ನ ಸೈಜ್ ಅಲ್ಲ ಅಂತ. ಬಿಲ್ಲೆಲ್ಲ ಮಾಡಿಸಿ ಆ ಟ್ಯಾಗು ಹರಿದ್ಬಿಟ್ಟಿದ್ರಂತೆ. ಆಮೇಲೆ ಮತ್ತೆ ಇನ್ನೊಂದು ಸಲ ಹೋಗಿ ನೋಡಿ ಮತ್ತೆ ತೊಗೊಂಡು ಬಂದೆ, ಇಲ್ಲಾಂದರೆ ನೀನು ಬೈತೀಯ ಅಂತ ಅಂದರು. ಬೈತೀಯಲ್ಲ, ಅವ್ರು ಹಾಕೋದೇ ಇಲ್ಲ, ಹಾಗಾಗಿ ಮತ್ತೆ ಇನ್ನೇನು ಮಾಡೋದು. ಈಗ ನನಗೆ ತೊಂದರೆ ಇಲ್ಲ, ಏನು ಬರೆದಿದ್ರು ನಮ್ಮ ಶ್ರೇಯು ಹಾಕ್ತಾನೆ, ಆದರೆ ಶ್ರೇಯು ಕಾಲು ನಮ್ಮ ಮನೆಯವ್ರಿಗಿಂತ ಉದ್ದ ಇದೆ ಅಂತ ನನ್ನ ಅಭಿಪ್ರಾಯ. ಹಾಗೆಯೇ ಕೆಳಗೆಲ್ಲ ಕಸ ಹೊಡೆದಿಲ್ಲ, ಪಾತ್ರೆ ಎಲ್ಲ ತೊಳೆದು ಬಂದೆ. ಹಾಗೆ ನಮ್ಮ ಮನೆಯವ್ರು ಹೋದ್ಮೇಲೆ ಕಸ ಹೊಡಿಬಾರ್ದು ಅಂತ ಹೇಳಿ ನಾನು ಮೇಲ್ಗಡೆನಾದರೂ ಕ್ಲೀನ್ ಮಾಡಿ ಹೋಗೋಣ ಅಂತ ಬಂದೆ. ಮೇಲ್ಗಡೆ ಏನು ಕ್ಲೀನ್ ಮಾಡೋದೇನಿರಲಿಲ್ಲ, ಬೆಡ್ಡೆಲ್ಲ ಕ್ಲೀನ್ ಆಗಿತ್ತು. ಹಾಗೆ ಮಷಿನಾದರೂ ಹಾಕಿ ಹೋಗೋಣ ಅಂತ ಹೇಳಿ ಮೇಲ್ಗಡೆ ಮಷಿನನ್ನು ಹಾಕಿದ್ದೀನಿ.
ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ಸ್ನಾನಕ್ಕೆ ಹೋಗೋಣ ಅಂತ ಹೊರಟೆ. ಬಿಸಿಲು ಅಂದರೆ ಬಿಸಿಲು ಬಂದಿದೆ. ಏನೇನೋ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಏನೂ ಕೆಲಸ ಮಾಡಲಿಲ್ಲ ಇವತ್ತು. ನಮ್ಮ ಮನೆಯವರು ಶಿವಮೊಗ್ಗ ಹೋದ್ರಲ್ವ, ಹಾಗಾಗಿ ನನಗೂ ಏನೂ ಕೆಲಸ ಮಾಡೋದು ಬೇಡ ಇವತ್ತೊಂದಿನ ಸುಮ್ಮನೆ ಆರಾಮಾಗಿರೋಣ ಅಂತ ಹೇಳಿ ಏನೂ ಕೆಲಸ ಮಾಡಿಲ್ಲ. ಕೆಳಗಡೆ ಅಡುಗೆ ಮನೆಯದು ಇದನ್ನು ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಕುಕ್ಕರ್ ಅನ್ನ ಅದು ಹೊರಗೆ ಹಾರಿದ್ದು ಇದಾಗಿತ್ತು, ಒಂಚೂರು ಹಲ್ಲಲ್ಲಲ್ಲೇ ಕಲೆ ಥರ ಆಗಿತ್ತು. ಅದನ್ನು ಒರೆಸ್ಕೊಳ್ಳೋಣ ಅಂದ್ಕೊಂಡೆ. ಒರೆಸದೆ, ಆದರೆ ಕ್ಲೀನಾಗಿ ಒರೆಸ್ಲಿಲ್ಲ. ಜಸ್ಟ್ ಹಾಗೆ ನೆಲ ಒರೆಸೋದ್ಕಿಂತ ಮುಂಚೆ ಒಂದು ಸಲ ಹಾಗೆ ಒರೆಸ್ಕೊಂಡು ಕುತ್ಕೊಂಡೆ. ಇವತ್ತು ಎಷ್ಟು ಚಿಟ್ಟೆ ಇದ್ದಾವೆ ಗೊತ್ತಾ? ನಾನು ಆಗಲೇ ಇಲ್ಲಿ ಸಿಂಬ ಯಾಕೋ ರಗಳೆ ಮಾಡ್ತಿದ್ದೆ, ಬಂದು ಕುತ್ಕೊಂಡಿದ್ದೆ. ನಮ್ಮನೆಯವರು ಇದು ಶಿವಮೊಗ್ಗ ಹೋದ ಮೇಲೆ ಒಂಥರ ಬ್ಲ್ಯಾಕ್ ಕಲರು, ಹಿಂದ್ಗಡೆ ಒಂದು ಡಿಸೈನ್ ಇರೋ ಚಿಟ್ಟೆ, ಎರಡೂ ಸೇಮ್ ಒಂದೇ ಥರ ಇತ್ತು. ನಾನು ಸುಮಾರು ಹೊತ್ತು ಕುತ್ಕೊಂಡು ನೋಡ್ತಾ ಇದ್ದೆ. ಇಲ್ಲಿ ಹರ ಆಡ್ತಾ ಇತ್ತು. ನಾನು ಮುಂಚೆ ಚಿಟ್ಟೆ ಇರುತ್ತೆ ಗೊತ್ತಾ, ಅದನ್ನು ಹಿಡಿದ್ಬಿಟ್ಟು ಬುಕ್ಕೊಳಗೆ ಹಾಕಿ ಇಡ್ತಾ ಇದ್ದೆ. ಎಷ್ಟೊಂದು ಥರದ್ದು ಚಿಟ್ಟೆ ಇತ್ತು. ಆಮೇಲೆ ಸತ್ತೋಗಿರೋದು ಆ ಥರದ್ದೆಲ್ಲ ಚಿಟ್ಟೆ ಇದ್ರದ್ದು ಕಲೆಕ್ಷನ್ ಮಾಡ್ತಾಯಿದ್ವಿ. ಅವಾಗೆಲ್ಲ ನಾವು ಮಾಡ್ತಾಯಿದ್ವಿ ಮ್ಯಾಚ್ ಬಾಕ್ಸ್ದು. ಅದನ್ನು ಹಳೇ ಬರೆದಿರೋ ಬುಕ್ ಇರುತ್ತಲ್ವ, ಅದಕ್ಕೆ ಅಂಟಿಸಿ ಇಡ್ತಾಯಿದ್ವಿ. ಎಷ್ಟೊಂದು ಥರದ್ದಿತ್ತು ಅದೆಲ್ಲ. ಎತ್ಲಾಗ ಹೋದ್ವೇನ, ನಮ್ಮ ಮನೆ ಮೇಲ್ಗಡೆ ಇರ್ಬೇಕು, ಹಳೆ ಮನೆ ಮೇಲ್ಗಡೆ. ಅಲ್ದಕ್ಕೆ ಏಣಿ ಇಲ್ಲ ನಮ್ಮನೆ ಕೆಲಸದವನ ಏಣಿ ಒಯ್ದುಬಿಟ್ಟಿನಿ, ಹಾಗಾಗಿ ಮೇಲೆ ಅಟ್ಟ ಹತ್ತಕ್ಕಾಗಲ್ಲ. ಅಲ್ಲಿ ಎಲ್ಲ ಇದ್ದಾವೆ ಹಳೆಯ ವಸ್ತುಗಳು ಸುಮಾರೆಲ್ಲ, ಹತ್ತಕ್ಕೆ ಬರಲ್ಲ ಅಷ್ಟೇ, ಹಾಗಾಗಿದೆ. ಕಟ್ ಹಾಕಿದಾರಲ್ಲ ನಮ್ಮ ಮನೆಯವರು, ಬಿಡು ಅಂತ ರಗಳೆ ಮಾಡ್ತಾ ಇದ್ದಾನೆ. ಹಾಂ, ಬಿಡ್ತೀನಿ ಬಿಡ್ತೀನಿ ಈಗ. ಅದೇ ಇನ್ನು ಸ್ನಾನ ಮಾಡಿಬಿಟ್ಟು ಒಂದೆರಡು ಪುರಿ ಉಳಿದಿದ್ದಾವೆ, ಒಂದು ಐದಾರು ಪುರಿ ಉಳ್ ಉಳಿದಿತ್ತು. ಸಿಂಬನಿಗೆ ಮೂರು ಪುರಿ ಹಾಕಿದ್ದಾರೆ ಇವತ್ತು, ಬಿಸ್ಕೆಟು ಹಾಕಿಲ್ಲ ಅಂತ ಹೇಳಿ. ನೋಡಿ ಹೆಂಗೆ ಜಗಳ ಮಾಡ್ತಾ ಇದ್ದಾನೆ. ಈಗ ಅದೇ ಒಂದು ನಾಲ್ಕು ಪೂರಿ ಉದ್ಕೊತೀನಿ. ಅನ್ನ ಇದೆ, ಸಾರು ನೆನ್ನೆದೊಂದು ಸ್ವಲ್ಪ ಇದೆ. ಸೊ ಅನ್ನ ಇಲ್ಲ, ಸಾರಿ ಅನ್ನ ಇಲ್ಲ, ಅನ್ನ ಮಾಡಬೇಕು. ಸಾರು ನೆನ್ನೆದೊಂದು ಸ್ವಲ್ಪ ಇದೆ. ಅದೇ ಒಂದೆರಡು ಪೂರಿ ಕರ್ಕೊಂಡು ಅದನ್ನು ತಿಂದು ಆಮೇಲೆ ಒಂದು ಸ್ವಲ್ಪ ಅನ್ನ ಊಟ ಮಾಡ್ತೀನಿ. ಅದೇನು ಗೊತ್ತಾ, ಮಧ್ಯಾಹ್ನನೂ ನಾನು ಬೆಳಗ್ಗೆ ಪೂರಿ ಹೆಚ್ಚಿಗೆ ತಿನ್ನಲಿಲ್ಲ, ಒಂದು ನಾಲ್ಕು ಪೂರಿ ಏನೋ ತಿಂದೆ ಅಷ್ಟೇ. ನಾನು ಮೂರೇ ಹಾಕ್ಕೊಂಡಿದ್ದೆ. ನಮ್ಮನೆಯವರು ಇನ್ನೊಂದು ತಿನ್ನು ತಿನ್ನು ಅಂತ ಒಂದು ತಿಂದೆ. ನನಗೆ ಬೆಳಗ್ಗೆ ಎಣ್ಣೆದೆಲ್ಲ ತಿಂದರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಒಂದೊಂದ್ಸಲ ನಾನು ಚಪಾತಿ ಉದ್ಕೊಬಿಡ್ತೀನಿ, ಒಂಥರ ಹೊಟ್ಟೆ ತೊಳಸೋಕೆ ಶುರು ಆದಂಗೆ ಆಗಿಬಿಡುತ್ತೆ. ಆದರೆ ಇವತ್ತು ಯಾವುದೇ ಥರದ್ದು ಏನೂ ಆಗಲಿಲ್ಲ. ಅದಕ್ಕೆ ಮಧ್ಯಾಹ್ನನೂ ಅತ್ಲಾಗೆ ಪೂರಿನೇ ಮಾಡ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ವ್ಲಾಗ್ನ ಹಾಗೆ ಇಲ್ಲಿಗೆ ಮುಗಿಸ್ತೀನಿ. ಹೌದು, ಏನೂ ಇಲ್ಲ ವ್ಲಾಗ್ ಮಾಡೋಕ್ಕೆ, ಹಾಗಾಗಿ ಒಂದೊಂದು ಸಲ ಹಾಗೆ ಅಲ್ವಾ, ಏನು ಕೆಲಸ ಇದೆ. ಈಗ ಮಧ್ಯಾಹ್ನ ಅಡುಗೆ ಗಿಡ್ಗೆ ಮಾಡಿದಾಗೆಲ್ಲ ಅದನ್ನು ಮಾಡಿ ಹಾಕ್ತಿದ್ದೆ, ಅಷ್ಟೊತ್ಲಾಗ ಬಿಟ್ಕೊಬಿಡ್ತೀನಿ ಅವನನ್ನು. ಈಗ ಏನೂ ಇಲ್ಲ, ಹಾಗಾಗಿ ಸ್ನಾನ ಮುಗಿಸಿ ಮುಂದಿನ ಕೆಲಸ ಏನೂ ಇಲ್ಲ. ಎಡಿಟಿಂಗ್ ಆದರೆ ಬೇಗ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಅವನು ಯಾಕೆ ಹೊರಗಡೆ ಇದ್ದಾನಲ್ಲ ನಿನ್ನ ದೋಸ್ತ, ನಮ್ಮನೆಯವ್ರು ಹೇಳಿದ್ರು ಬೆಳಗ್ಗೆ ಅನ್ನ ಹಾಕಿದಾಗ ಅವನು ಇರಲಿಲ್ಲ, ಆಮೇಲೆ ಬಂದ. ಅದಕ್ಕೆ ನಮ್ಮನೆಯವ್ರು ಅಂದರು ಅವನು ಯಾಕೆ ಹೊರಗಡೆ ಮಲಗಿದ್ದಾನೆ, ಅವನಿಗೂ ಅನ್ನ ಹಾಕು ಅಂತ ಹೇಳಿ ಹೋಗಿದ್ದಾರೆ ಇವತ್ತು. ಗೇಟ್ ತೆಗಿತೀನಿ ಬರ್ತಾನೆ, ಇವನೊಬ್ಬನೇ ಬೇಜಾರ ಅಂತ ಹೇಳಿ ಹಂಗೆ ರಗಳೆ ಮಾಡ್ತಾನೆ ನಮ್ಮ ಹತ್ರ. ಅವನು ಒಳಗಿದ್ರೆ ನಮಗೆ ರಗಳೆ ಅಷ್ಟು ಮಾಡಲ್ಲ. ಅವನು ಭಾಳ ಟೂರ್ ಹೊಡಿತದಾನೆ. ಬಾ ಬರ ಬಾ, ಗೇಟ್ ತೆಗಿತೀನಿ ಬಾ. ಅವನು ಹಿಂಗೆ ನೇರ ದಾರಿಲಿ ಬರಲ್ಲ, ಅವ ಕಳದಾರಿಲೇ ಸೈ ಬರೋದು. ಆ ಕಾಂಪೌಂಡಿಂದ ಅಲ್ಲಿ ಕೆಳಗಡೆ ಒಂದು ದಾರಿ ಮಾಡ್ಕೊಂಡಿದ್ದಾನಾ, ಅಲ್ಲೇ ಬರೋದು. ಇಲ್ಲಿ ನೋಡಿ ನಾನು ಎಷ್ಟು ಕರೆದ್ರೂ ಬರಲ್ಲ. ನಾನು ಕರಿತಾ ಇದ್ದೀನಲ್ಲ ಏನೋ ಕೊಡ್ತೀನಿ ಅಂತ ಪಾಪ ದನ ಬಂದಿದೆ, ಎಂಥದ್ದು ಇಲ್ಲ ಕೊಡೋಕೆ ಪಾಪ. ಹಣ್ಣು ಇಲ್ಲ, ಬಾಳೆಹಣ್ಣು ಎಂಥದ್ದು ಇಲ್ಲ. ಬಾ ಬರ ಬಾ, ಬೇಡ ಬಾ. ಹ್ಞೂ ಅದಕ್ಕೆ ಹೆದರ್ಸಕ್ಕೆ ಹೋಗಿದ್ದು. ಬಾ ಬರ ಬಾ, ಗೇಟ್ ತೆಗಿತೀನಿ ಬಾ. ಹ್ಞೂ ಇವನು ಹೋಗ್ತಾನೆ, ಬಾ ಬಾರ. ಏನಾರು ಮಾಡ್ಕೊಳ್ರಿ, ನಾನೇನು ಮಾಡೋಕ್ಕಾಗಲ್ಲ ಸಿಂಬ, ನೀ ಇಲ್ಲೇ ನಿಂತ್ಕೊಂಡು ಅವನ ಜೊತೆ ಮಾತಾಡು. ಅವನು ಅಷ್ಟು ಕರೆದ್ರೂ ಬರ್ತಾ ಇಲ್ಲ. ಹ್ಞೂ ಹಾಂ ಹಾಂ ಬಿಡು ಅಂತ ಈಗ ಬಿಟ್ಟರೆ ಮುಗೀತು, ಅವ್ರ ಡ್ಯಾಡಿ ಬೇರೆ ಇಲ್ಲ.